Pause recording button. Standard.
Hello mobile tech in Kannada YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆಗಿರೋದು ನಿರಂಜನ್. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಗೇಮ್ ಇಟ್ಕೊಂಡಿದ್ದೀವಿ. ಅಂದರೆ ವಿಶ್ವ ಬ್ರೈಲ್ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವದ ಪ್ರಯುಕ್ತ ಹ್ಯಾಂಡ್ ಕ್ರಿಕೆಟ್ನ ಟೂರ್ನಮೆಂಟನ್ನು ನಾವು ಇಟ್ಕೊಂಡಿರುವಂಥದ್ದು. ಆನ್ಲೈನ್ ಮೂಲಕ ಈ ಒಂದು ಟೂರ್ನಮೆಂಟನ್ನು ನಡೆಸ್ತಾ ಇದ್ದೀವಿ. ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಮಗೆ ಈ ಸಮಯದಲ್ಲಿ ಈಗ ನೀಡಲಿಕ್ಕೆ ಇಚ್ಛೆ ಪಡ್ತೀನಿ. ಈ ಒಂದು ವಿಡಿಯೋನ ಪ್ರಾರಂಭಿಸೋಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ಜನರಿಗೆ ಈ ವಿಡಿಯೋ ಬಗ್ಗೆ ನೀವು ಅಂದರೆ ನಮ್ಮ ಚಾನಲ್ ಬಗ್ಗೆ ತಿಳಿಸಿ. ಹಾಗೆ ನಮ್ಮ ವಾಟ್ಸಪ್ ಚಾನಲ್ಗೆ ಹಾಗೂ ಟೆಲಿಗ್ರಾಮ್ ಚಾನಲ್ಗೆ ಭಾಗವಹಿಸಬೇಕಪ್ಪ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ಈ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ. ಆ ಲಿಂಕ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ತಾವು ವಾಟ್ಸಪ್ ಚಾನಲ್ ಅಥವಾ ಟೆಲಿಗ್ರಾಮ್ ಚಾನಲ್ಗೆ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಸೇರ್ಬೋದು ತಾವು, ಓಕೆನಾ. ಹಾಗೆ ನಮ್ಮ ವಾಟ್ಸಪ್ ಗ್ರೂಪ್ಗೆ ಸೇರಬೇಕಪ್ಪ ಅಂತಂದರೆ ನಿಮಗೆ ಕೆಲವು ರೂಲ್ಸ್ಗಳಿದ್ದಾವೆ. ಆ ರೂಲ್ಸ್ನ ನೀವು ಒಪ್ಕೊಂಡ್ರೆ ಆ ಒಂದು ವಾಟ್ಸಪ್ ಗ್ರೂಪ್ಗೆ ಕೂಡ ನಿಮ್ಮನ್ನು ಆ್ಯಡ್ ಮಾಡ್ಕೊತೀವಿ. ಆ ರೂಲ್ಸ್ಗಳ ವೀಡಿಯೋ ಕೂಡ ನಮ್ಮ ಚಾನಲ್ನಲ್ಲಿ ಇದೆ, ಅದನ್ನು ಕೂಡ ತಾವು ನೋಡಿಕೊಂಡು ನಿಮಗೆ ಅದರಲ್ಲಿ ಎಲ್ಲ ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಟ್ಟಿದ್ದೀವಿ ನಾವು. ನೀವು ಆ್ಯಡ್ ಆಗಬೇಕಂತ ಯಾರಿಗೆ ಕಾಂಟ್ಯಾಕ್ಟ್ ಮಾಡಬೇಕು ಏನಂತೇಳಿ ಎಲ್ಲ ಇದೆ ಅದರಲ್ಲಿ ಇನ್ಫಾರ್ಮೇಷನ್. ಅವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಿಮ್ಮನ್ನು ಗ್ರೂಪ್ಗೆ ಆ್ಯಡ್ ಮಾಡ್ತಾರೆ, ಓಕೆನಾ. ಹಾಗಾದರೆ ಈ ವಿಡಿಯೋ ಏನು ಎತ್ತ ಅಂತೇಳಿ ಎಲ್ಲವನ್ನು ನೋಡ್ಕೊಂಬರೋಣ. ನೋಡಿ, ವಿಶ್ವ ಬ್ರೈಲ್ ದಿನಾಚರಣೆ, ಲೂಯಿ ಬ್ರೈಲ್ರವರ ಹುಟ್ಟಿ ಹುಟ್ಟಿದ ದಿನವನ್ನು ನಾವು ವಿಶ್ವ ಬ್ರೈಲ್ ದಿನಾಚರಣೆ ಅಂತೇಳಿ ಆಚರಿಸ್ತೇವೆ. ಹಾಗೂ ಗಣರಾಜ್ಯೋತ್ಸವ ಟ್ವೆಂಟಿ ಸಿಕ್ಸ್ತ್ ಜನವರಿ ಮತ್ತು ನಮ್ಮ ಬ್ರೈಲ್ ವಿಶ್ವ ಬ್ರೈಲ್ ದಿನಾಚರಣೆ ಜನವರಿ ನಾಲ್ಕು, ಎರಡೂ ಒಂದು ವಿಶೇಷವನ್ನು ಇಟ್ಟುಕೊಂಡು ನಾವು ಜನವರಿ ನಾಲ್ಕರಿಂದ ಹ್ಯಾಂಡ್ ಕ್ರಿಕೆಟ್ ಟೂರ್ನಮೆಂಟನ್ನು ನಾವು ಮಾಡ್ತಾಯಿದ್ದೀವಿ. ಎರಡು ಸಾವಿರದ ಇಪ್ಪತ್ತೈದು ಜನವರಿ ಫೋರ್ತಿಂದ ಹ್ಯಾಂಡ್ ಕ್ರಿಕೆಟ್ ಟೂರ್ನಮೆಂಟ್ ಪ್ರಾರಂಭಿಸ್ತಾ ಇದ್ದೀವಿ. ಇದಕ್ಕೆ ನಮಗೆ ತಂಡಗಳನ್ನು ಆಹ್ವಾನಿಸ್ತಾ ಇದ್ದೀವಿ. ಒಂದು ತಂಡದಲ್ಲಿ ಏಳು ಜನರು ಕಡ್ಡಾಯವಾಗಿ ಇರಲೇಬೇಕು. ಹಾಗೆ ಒಂದು ತಂಡವನ್ನು ತಾವು ರಿಜಿಸ್ಟ್ರೇಷನ್ ಮಾಡಿಸ್ಲಿಕ್ಕೆ ಟೂ ಫಿಫ್ಟಿ ಇನ್ನೂರ ಐವತ್ತು ರೂಪಾಯಿಗಳನ್ನು ನಮಗೆ ನೀವು ಪಾವತಿಸಬೇಕಾಗಿರುತ್ತೆ. ಒಂದು ಟೀಮ್ನಲ್ಲಿ ಏಳು ಜನ ಇರಬೇಕು. ಅದರಲ್ಲಿ ಒಬ್ಬರು ಇಂಪ್ಯಾಕ್ಟ್ ಪ್ಲೇಯರ್ ಇರ್ತಾರೆ. ಟೋಟಲಿ ಏಳು ಜನ ಇರಬೇಕು ಒಂದು ಟೀಮಲ್ಲಿ ಕಂಪಲ್ಸರಿ. ಒಬ್ಬರಿಗೆ ಸುಮಾರು ಹತ್ತು ಓವರ್ಗಳು ಇರುತ್ತೆ ಒಬ್ಬರಿಗೆ, ಮತ್ತು ಐದು ವಿಕೆಟ್ಸ್ ಇರುತ್ತೆ. ಐದು ವಿಕೆಟ್ಸ್ ಹತ್ತು ಓವರ್ಸ್ ಇರ್ತವೆ ಒಬ್ಬೊಬ್ಬರಿಗೆ. ಟೋಟಲಿ ಐದು ಜನರಿಗೆ ಐವತ್ತು ಓವರ್ಸ್ ಇರ್ತವೆ.
ಇಪ್ಪತ್ತೈದು ವಿಕೆಟ್ಸ್ ಇರ್ತವೆ. ಟೋಟಲ್ ಐದು ಜನರು ಮಾತ್ರ ನೀವು ಹ್ಯಾಂಡ್ ಕ್ರಿಕೆಟ್ನಲ್ಲಿ ಆಡಬೇಕು ಗೇಮನ್ನು, ಓಕೆನಾ? ಹತ್ತು ಓವರ್ಸ್ ಇರ್ತವೆ ಒಬ್ಬೊಬ್ಬರಿಗೆ, ಹತ್ತು ಓವರ್ಸ್ ಐದು ವಿಕೆಟ್ಸ್ ಇರ್ತವೆ. ಟೋಟಲಿ ಒಂದು ಟೀಮ್ಗೆ ಐವತ್ತು ಓವರ್ಸ್ ಇಪ್ಪತ್ತೈದು ವಿಕೆಟ್ಸ್ ಇರ್ತವೆ. ಇನ್ನು ಗೇಮ್ಗಿರುವಂತಹ ರೂಲ್ಸ್ಗಳು ಏನೇನಪ್ಪ ಅಂತಂದರೆ ಅಂತಂದರೆ ಇನ್ನೊಂದು ರೂಲ್ಸ್ಗಳನ್ನು ಹೇಳೋಕ್ಕಿಂತ ಮುಂಚೆ ಇನ್ನೊಂದು ಹೇಳ್ತೀನಿ. ನಿಮಗೇನಾದರೂ ಟೀಮ್ ಮಾಡಲಿಕ್ಕೆ ಬರ್ತಾ ಇಲ್ಲ, ನಮ್ಮ ಟೀಮ್ ಮಾಡಲಿಕ್ಕೆ ಯಾರು ಇಲ್ಲ ನಮ್ಮ ಜೊತೆಯಲ್ಲಿ ಅಂತಂದರೆ, ನೀವು ಒಬ್ಬರೇ, ಯಾಕೆಂದರೆ ನೀವು ಒಬ್ಬರೇ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು. ನಾನು ಕಾಂಟ್ಯಾಕ್ಟ್ ಮಾಡಬೇಕಾದಂತಹ ಮೊಬೈಲ್ ಸಂಖ್ಯೆನ ನಾನು ಹೇಳ್ತೀನಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ನಾನು ನಮ್ಮ ಅಡ್ಮಿನ್ಸ್ಗಳ ಮೊಬೈಲ್ ನಂಬರ್ನ ಹಾಕಿರ್ತೀನಿ. ಅಥವಾ ಓಕೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ನಿಮಗೆ ಮೊಬೈಲ್ ಸಂಖ್ಯೆ ಎಲ್ಲ ಸಿಗುತ್ತೆ. ನಮ್ಮ ಅಡ್ಮಿನ್ಗಳಿಗಾದರೂ ನೀವು ಮೆಸೇಜ್ ಮಾಡ್ಬೋದು ಅಥವಾ ಕಾಲ್ ಮಾಡಿ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾದರೆ ತಿಳ್ಕೊಬೋದು. ಹಾಗೆ ನೀವು ನಿಮ್ಮನ್ನು ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ನೀವು ರಿಜಿಸ್ಟ್ರೇಷನ್ ನೀವು ಒಬ್ಬರೇ ಇದ್ದರೆ ನೀವು ತರ್ಟಿ ಸಿಕ್ಸ್ ರುಪೀಸ್ ಅಂದರೆ ಮೂವತ್ತಾರು ರೂಪಾಯಿಗಳನ್ನು ನಮಗೆ ಫೋನ್ಪೇ ಮಾಡಿದರೆ ನೀವು ನಿಮ್ಮನ್ನು ನಾವು ರಿಜಿಸ್ಟ್ರೇಷನ್ ಮಾಡ್ಕೊತೀವಿ. ನಿಮ್ಮನ್ನು ಯಾವುದಾದ್ರೂ ಒಂದು ಟೀಮಲ್ಲಿ ಸೇರಿಸ್ತೀವಿ, ಓಕೆನಾ? ನಾವೇ ನಿಮಗೆ ಟೀಮ್ ಮಾಡಿ ಕೊಡ್ತೀವಿ ಒಬ್ಬರಿಗೆ, ಓಕೆನಾ? ನೀವು ಟೀಮ್ ಮಾಡ್ಕೊಂಡು ಬಂದರೆ ಒಂದು ಟೀಮ್ಗೆ ಇನ್ನೂರ ಐವತ್ತು ರೂಪಾಯಿಗಳನ್ನು ನೀವು ಕೊಡಬೇಕು. ನೀವು ಸಪ್ರೇಟ್ ಒಬ್ಬರೇ ಇದ್ದರೆ ಮೂವತ್ತಾರು ರೂಪಾಯಿಗಳನ್ನು ನಮಗೆ ನೀವು ಫೋನ್ಪೇ ಮಾಡಬೇಕು. ಹಾಗಾದರೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು ಹೇಗೆ ಅಂತೇಳಿ ನಾನು ಎಲ್ಲ ನಾನು ಈಗ ರೂಲ್ಸ್ಗಳು ಎಲ್ಲ ಮುಗಿದ ನಂತರ ಹೇಳ್ತಾ ಹೋಗ್ತೀನಿ, ಓಕೆನಾ? ಈಗ ರೂಲ್ಸ್ಗಳನ್ನು ಹೇಳೋದಾದರೆ ಪ್ರತಿದಿನ ಒಂದೊಂದು ಮ್ಯಾಚ್ಗಳಿರ್ತವೆ. ಸುಮಾರು ಈಗ ಟೀಮ್ಗಳ ಮೇಲೆ ಡಿಪೆಂಡ್ ಆಗುತ್ತೆ, ಎಷ್ಟು ಟೀಮ್ಗಳಾಗ್ತಾವೋ ನೋಡಿಕೊಂಡು ನಾವು ಎಷ್ಟು ರೌಂಡ್ಸ್ ಆಡಿಸ್ಬೇಕು ಅಂತೇಳಿ ಅದನ್ನು ಟೀಮ್ಗಳು ಆದಮೇಲೆ ನಾವು ತೀರ್ಮಾನ ಮಾಡಲಿಕ್ಕೆ ಸಹ ಒಂದು ನೆರವಾಗುತ್ತೆ, ಓಕೆನಾ? ಟೀಮ್ಗಳು ಮಾಡಿದ ಮೇಲೆ ನಾವು ಎಷ್ಟು ಸುತ್ತು ರೌಂಡನ್ನು ಆಡಿಸ್ಬೇಕು, ಏನು ಗೇಮ್ಗಳನ್ನು ಅಂತೇಳಿ ನಾವು ತೀರ್ಮಾನ ಮಾಡ್ಬೋದು. ಹಾಗಾಗಿ ಈಗ ಎಷ್ಟು ಸುತ್ತುಗಳು ಅಂತೇಳಿ ಹೇಳೋಕ್ಕಾಗಲ್ಲ. ಗೇಮ್ಗಳನ್ನು ನಾವು ಜನವರಿ ಫೋರ್ತಿಂದ ಪ್ರಾರಂಭ ಮಾಡ್ತೀವಿ. ನಾವು ಅಂದ್ಕೊಂಡಿರೋದು ಸುಮಾರು ಹತ್ತು ತಂಡಗಳಾಗ್ಬೋದೇನೋ ಅಂತ ಅಂದ್ಕೊಂಡಿದ್ದೀವಿ. ಹತ್ತು ತಂಡಗಳೇನಾದರೂ ಆದರೆ ಅದರಲ್ಲಿ ನಾವು ಟೋಟಲಿ ಹತ್ತು ರೌಂಡ್ಸ್ಗಳನ್ನು ಆಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅಂದರೆ ಯಾವ್ಯಾವ ರೀತಿ ಅಂತೇಳಿ ನಾವು ಮುಂದಿನ ದಿನಗಳಲ್ಲಿ ಅದನ್ನು ತಿಳಿಸ್ಕೊಡ್ತೀವಿ. ಗ್ರೂಪೆಲ್ಲ ಕ್ರಿಯೇಟ್, ಟೀಮೆಲ್ಲ ಕ್ರಿಯೇಟ್ ಆದಮೇಲೆ ಈ ಒಂದು ರೂಲ್ಸ್ ಏನಪ್ಪ ಅಂತಂದರೆ, ಪ್ರತಿದಿನ ಸಾಯಂಕಾಲ ಐದು ಗಂಟೆಗೆ ಮ್ಯಾಚ್ ಪ್ರಾರಂಭ ಆಗುತ್ತೆ. ಐದು ಗಂಟೆಗೆ ಟಾಸ್ ಇರುತ್ತೆ. ನಂತರ ಫೈವ್ ತರ್ಟಿಯಿಂದ eight thirty sorry eight ಓ ಕ್ಲಾಕ್ವರೆಗೆ, ಓಕೆನಾ, ಒಂದು ಮ್ಯಾಚ್ ಇರುತ್ತೆ. ನಂತರ ಏಯ್ಟ್ ಹಾಗೆ eight thirty half an hour ಬಿಟ್ಟು ಏಯ್ಟ್ ತರ್ಟಿಯಿಂದ ಟೆನ್ ಟೆನ್ ಓ ಕ್ಲಾಕ್ವರೆಗೆ ಇನ್ನೊಂದು ಇನ್ನಿಂಗ್ಸ್ ಇರುತ್ತೆ. ಟೋಟಲ್ ಟೆನ್ಗೆ ಎರಡು ಇನ್ನಿಂಗ್ಸ್ಗಳು ಮುಗಿಬೇಕು. ಟೆನ್ಗೆ ನಮಗೆ ರಿಸಲ್ಟನ್ನು ನಾವು ಅನೌನ್ಸ್ಮೆಂಟ್ ಮಾಡ್ತೀವಿ. Ten ten thirty ten fifteen ಆಗುತ್ತೆ ರಿಸಲ್ಟನ್ನು. ನಮಗೆ ಎರಡು ಟೀಮವರು ರಿಸಲ್ಟನ್ನು ಕೊಡಲೇಬೇಕು ಕಂಪಲ್ಸರಿ. ಕೊಡಲಿಲ್ಲಪ್ಪ ಅಂತಂದರೆ ನಾವು ಎರಡು ಟೀಮ್ಗೆ ಯಾವುದೇ ಪಾಯಿಂಟ್ಸನ್ನು ಆ್ಯಡ್ ಮಾಡಲ್ಲ. ಇದಕ್ಕೆ ಅವರೇ ಜವಾಬ್ದಾರರಾಗಿರ್ತಾರೆ. ಇನ್ನು ಈಗ ಗೆದ್ದಂತಹ ಟೀಮ್ಗಳಿಗೆ ಎರಡೆರಡು ಪಾಯಿಂಟ್ಸ್ಗಳು ಪ್ಲಸ್ ಆಗ್ತಾ ಹೋಗ್ತವೆ. ಸೋತಂಥ ಟೀಮ್ಗೆ ಪಾಯಿಂಟ್ಸ್ಗಳು ಸಿಗಲ್ಲ, ಮೈನಸ್ ಕೂಡ ಆಗಲ್ಲ. ಓಕೆನಾ? ಇಷ್ಟೇ. ಇನ್ನು ಅನೇಕ ರೂಲ್ಸ್ಗಳು ಕೂಡ ಇದ್ದಾವೆ. ಆ ರೂಲ್ಸ್ಗಳನ್ನು ನಾನು ನೀವೆಲ್ಲ ಟೀಮ್ಗಳು ಮಾಡಿದ ಮೇಲೆ ತಿಳಿಸ್ಕೊಡ್ತೀವಿ. ಹಾಗಾದರೆ ತಾವು ಟೀಮ್ಗಳನ್ನು ಮಾಡಿಕೊಂಡು ಯಾರ ಹತ್ರ ರಿಜಿಸ್ಟ್ರೇಷನ್ ಮಾಡಿಸ್ಬೇಕು ಅಂತ ಅನ್ನೋದಾದರೆ, ನನ್ನ ಹೆಸರು ನಿರಂಜನ್ ಅಂತೇಳಿ, ನನ್ನ ಕಾಂಟ್ಯಾಕ್ಟ್ ನಂಬರ್ ನಾನು ಹೇಳ್ತೀನಿ. ಹಾಗೆ ಇನ್ನೂ ನಮ್ಮ ಅಡ್ಮಿನ್ಗಳ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅನೇಕ ನಂಬರ್ಗಳಿರ್ತವೆ, ಒಂದು ಇಬ್ಬರು ಮೂವರು ನಂಬರ್ನ ಕೊಟ್ಟಿರ್ತೀನಿ. ನನ್ನ ನಂಬರ್ ಕೂಡ ಅದರಲ್ಲಿ ಇರುತ್ತೆ. ನಿಮ್ಗೆ ಯಾರು ಬೇಕೋ ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ಓಕೆನಾ? ಈಗ ನನ್ನ ನಂಬರ್ ಅಂದೇ ನಾನು ಹೇಳ್ತೀನಿ, ನನ್ನ ನಂಬರ್ನ ನೀವು ಸಂಪರ್ಕಿಸ್ಬೋದು. ನನ್ನ ವಾಟ್ಸಪ್ ಅಥವಾ ಮೊಬೈಲ್ಗೆ ಕಾಲ್ ಮಾಡಬೇಕಾದಂತಹ ಮೊಬೈಲ್ ಸಂಖ್ಯೆ nine three nine eight three five seven zero four nine. ಇನ್ನೊಂದು ಸರಿ ಹೇಳ್ತೀನಿ ನೋಡಿ, nine three nine eight three five seven zero four nine. ಈ ಒಂದು ಮೊಬೈಲ್ ನಂಬರ್ಗೆ ತಾವು ವಾಟ್ಸಪ್ ಮೂಲಕನಾದರೂ ಅಥವಾ ಕಾಲ್ ಮುಖಾಂತರ ಆದರೂ ನೀವು ಮಾಹಿತಿಯನ್ನು ಪಡೆದುಕೊಳ್ಬೋದು. ನಿಮ್ಮ ತಂಡವನ್ನು ಅಥವಾ ನಿಮ್ಮನ್ನು ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ಓಕೆ, ನಾನು ಈಗ ಒಂದು ಇನ್ನೊಂದು ಇನ್ಫಾರ್ಮೇಷನ್ ಏನಪ್ಪ ಅಂತಂದರೆ, ಒಂದು ಮೊಬೈಲ್ ಟೆಕ್ ಇನ್ ಕನ್ನಡ ನಮ್ಮ ಗ್ರೂಪ್ನಿಂದ ಏನು ನಡೆಸ್ತಾ ಇದ್ದೇವೆ, ಈ ಒಂದು ಹ್ಯಾಂಡ್ ಕ್ರಿಕೆಟ್ ಗೇಮ್ಗೆ ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿಕ್ಕೆ ಕೊನೆಯ ದಿನಾಂಕ ಬಂದುಬಿಟ್ಟು ಜನವರಿ ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು, ಜನವರಿ ಎರಡು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನ ಆಗಿರುತ್ತೆ. ನೀವು ಯಾವುದೇ ಗ್ರೂಪ್ಗಳಿರಲಿ, ತಂಡಗಳನ್ನು ಮಾಡಿದ್ದಲ್ಲಿ ನೀವು ನಮಗೆ ಹಾಗೆ, ಅಥವಾ ನೀವು ತಂಡಗಳನ್ನು ಮಾಡಲಿಕ್ಕೆ ಆಗಿಲ್ಲಪ್ಪ ಅಂತಂದರೆ ನೀವು ನಿಮ್ಮನ್ನು ನೀವು ಕೇವಲ ನೀವೊಬ್ಬರೇ ರಿಜಿಸ್ಟ್ರೇಷನ್ ಕೂಡ ಮಾಡ್ಕೋಬೋದು. ಓಕೆನಾ? ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಪ್ಪ ಅಂತಂದರೆ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಜನವರಿ ಎರಡನೆಯ ತಾರೀಕು ಸಂಜೆ ಐದು ಗಂಟೆಯವರೆಗೆ ನಿಮಗೆ ಸಮಯಾವಕಾಶ ಇರುತ್ತೆ. ಓಕೆನಾ? ಸಂಜೆ ಐದು ಗಂಟೆವರೆಗೆ ಸಮಯಾವಕಾಶ ಇರುತ್ತೆ. ನಂತರ ಕೇವಲ ಹತ್ತು ಟೀಮ್ಗಳಿಗೆ ಮಾತ್ರ ನಾವು ಅವಕಾಶವನ್ನು ನೀಡಿದ್ದೀವಿ. ಹತ್ತು ಟೀಮ್ಗಳಿಗೆ ಮಾತ್ರ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಓಕೆನಾ? ಹತ್ತು ಟೀಮ್ಗಳ ಮೇಲೆ ರಿಜಿಸ್ಟ್ರೇಷನ್ ನಾವು ಮಾಡ್ಕೊಳ್ಳಲ್ಲ. ಫಸ್ಟಿಗೆ ಯಾವ ಹತ್ತು ಟೀಮ್ಗಳು ಬರ್ತಾವೋ ಆ ಹತ್ತು ಹತ್ತು ಟೀಮ್ಗಳನ್ನು ಮಾತ್ರ ನಾವು ರಿಜಿಸ್ಟ್ರೇಷನ್ ಮಾಡ್ಕೊತೀವಿ. ಹತ್ತು ಟೀಮ್ಗಳ ಮೇಲೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಲ್ಲ.
ಓಕೆನಾ? ಹಾಗಾಗಿ ಬೇಗ ಬೇಗ ಈಗಲೇ ತಾವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ತಮ್ಮ ಟೀಮ್ ಹೆಸರು ತಮ್ಮ ಟೀಮ್ ಹೆಸರು ಏನಾಗಬೇಕಪ್ಪ ಅಂತಂದರೆ, ತಮ್ಮ ಟೀಮ್ ಹೆಸರು ಸಂವಿಧಾನ ರಚನೆಯಲ್ಲಿ ಯಾರ ಪಾತ್ರ ಇರುತ್ತೆ ನೋಡಿ, ಸಂವಿಧಾನ ರಚನೆಯಲ್ಲಿ ಆಗಿರ್ಬೋದು, ಸಂವಿಧಾನ ಜಾರಿಗೆ ತರೋದ್ರಲ್ಲಿ ಆಗಿರ್ಬೋದು, ಒಟ್ಟು ಸಂವಿಧಾನದಲ್ಲಿ ಯಾರು ಬರ್ತಾರೋ ಅವ್ರ ಹೆಸರಿನ ಅವರ ಹೆಸರಿನಿಂದ ಟೀಮನ್ನು ನೀವು ರಚಿಸ್ಕೊಂಡಿರಬೇಕು. ಓಕೆನಾ? ಟೀಮನ್ನು ರಿಜಿಸ್ಟ್ರೇಷನ್ ಮಾಡಿಸ್ಲಿಕ್ಕೆ ಟೂ ಫಿಫ್ಟಿ ಇದೆ. ಟೂ ಫಿಫ್ಟಿಯನ್ನು ನಮಗೆ ಫೋನ್ಪೇ ಮಾಡಿ ತಾವು ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. ಇಷ್ಟು ಪ್ರೊಸೀಜರ್ ಇರುತ್ತೆ. ನಿಮಗೇನಾದರೂ ಇಷ್ಟ ಆದರೆ ಸೇರ್ಕೊಳ್ಳಿ. ಆದರೆ ಇದು ನಮ್ಮ ಮೊಬೈಲ್ ಟೆಕ್ ಇನ್ ಕನ್ನಡ ಗುಂಪಿನ ಕಡೆ ವತಿಯಿಂದ ನಡೆಸಲಾಗ್ತಾ ಇದೆ. ಇದಕ್ಕೆ ಯಾರೂ ಇನ್ವಾಲ್ವ್ ಆಗಲ್ಲ. ನೀವು ಯಾವುದೇ ಗ್ರೂಪ್ನಲ್ಲಿ ಆಡ್ತಾಯಿರಿ, ಸಂಬಂಧ ಇಲ್ಲ ನಮಗೆ. ಒಟ್ಟು ನೀವು ಆಡಲಿಕ್ಕೆ ಏನಾದರೂ ಇಷ್ಟ ಇದ್ದರೆ ನಮ್ಮ ಗ್ರೂಪ್ನಲ್ಲಿ ಕೂಡ ನೀವು ಬಂದು ಆಡ್ಬೋದು. ಇದು ಮೊಬೈಲ್ ಟೆಕ್ ಇನ್ ಕನ್ನಡ ಗುಂಪಿನ ಒಂದು ಗುಂಪಿನ ಕಡೆಯಿಂದ ಆರ್ಗನೈಸ್ ಮಾಡಿರ್ತೀವಿ. ಓಕೆನಾ? ನೀವು ಯಾವ ಗ್ರೂಪ್ನಲ್ಲಿ ಆಡ್ತಾಯಿದ್ದೀರೋ ಅದು ನಮಗೆ ಸಂಬಂಧ ಇರಲ್ಲ. ನೀವು ಆ ಗ್ರೂಪ್ನಲ್ಲಿ ಆಡ್ಕೊಂಬನ್ನಿ, ಈ ಗ್ರೂಪ್ನಲ್ಲಿ ಆಡಿ, ಓಕೆನಾ? ಅದು ಸಂಬಂಧ ಬರಲ್ಲ ನಿಮಗೆ. ಎರಡು ಗ್ರೂಪ್ನಲ್ಲಿ ಆಡಬೇಕಂತ ಅನಿಸಿದ್ರೆ ಬೇರೆ ಗ್ರೂಪ್ನಲ್ಲಿ ಏನಾದರೂ ರಿಜಿಸ್ಟ್ರೇಷನ್ ಏನಾದರೂ ಮಾಡಿಸಿ ನೀವು ಆಡಲಿಕ್ಕೆ ಹೋಗ್ತಾಯಿದ್ರೆ ಅದಕ್ಕೂ ಆಡ್ಬೋದು, ಇದಕ್ಕೂ ಆಡ್ಬೋದು, ಯಾವುದೇ ಅಬ್ಜೆಕ್ಷನ್ ಇರಲ್ಲ. ಓಕೆನಾ? ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ನೀವು ರಿಜಿಸ್ಟ್ರೇಷನ್ ಮಾಡಿಸ್ಬೇಕಪ್ಪ ಅಂತಂದರೆ. ಇನ್ನು ನಮ್ಮ ಪವನ್ ಆಗಿರ್ಬೋದು, ಆಂಜನೇಯ, ಇವರು ಎಲ್ಲ ನನ್ನ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಓಕೆ, ಈಗ ರೂಲ್ಸ್ಗಳನ್ನು ಮುಂದಕ್ಕೆ ಕರ್ಸೋಣ. ಇನ್ನು ಇನ್ನೂ ಒಂದು ರೂಲ್ಸ್ ಏನಪ್ಪ ಅಂತಂದರೆ, ಹತ್ತು ಗಂಟೆ ನಂತರ ಎರಡು ಟೀಮ್ಗಳಲ್ಲಿ, ಓಕೆನಾ? ನೋಡಿ, ಈಗ ಎ ಮತ್ತು ಬಿ ಎರಡು ಟೀಮ್ಗಳು ಆಡ್ತಾ ಇದ್ದಾವೆ ಅಂತ ಭಾವಿಸೋಣ. ಎ ಟೀಮ್ ಈಗ ಸದ್ಯ ಬಾಲಿಂಗ್ ಮಾಡ್ತಾಯಿದೆ, ಬಿ ಟೀಮ್ ಬ್ಯಾಟಿಂಗ್ ಮಾಡ್ತಾಯಿದೆ ಫಸ್ಟ್ ಇನ್ನಿಂಗ್ಸ್ನಲ್ಲಿ. ಬಿ ಟೀಮ್ನಲ್ಲಿ ಬ್ಯಾಟಿಂಗ್ ಆಡಲಿಕ್ಕೆ ಒಬ್ಬರು ಇರಲ್ಲ, ಓಕೆನಾ? ನಾಲ್ಕು ಜನ ಆಡಿರ್ತಾರೆ, ಇನ್ನೂ ಒಬ್ಬರು ಇರಲ್ಲ, ಅಥವಾ ಇಂಪ್ಯಾಕ್ಟ್ ಪ್ಲೇಯರ್ ಕೂಡ ಅವತ್ತು ಆಡ್ತಾ ಇರಲ್ಲ ಏನೋ ಒಂದು ಕಾರಣದಿಂದ. ಆ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ, ಈಗ ನಾಲ್ಕು ಜನರು ಏನು ಆಡಿರ್ತಾರೋ, ಒಂದು ನಿಮಿಷ,
N J Decline. Button.
Okay, ನಾಲ್ಕು ಜನರು ಏನು ಆಡಿರ್ತಾರೋ ಅದೇ ಒಂದು ಅಂತಿಮ ಫಲಿತಾಂಶ ಆಗುತ್ತೆ. ಅಂದರೆ ನಾಲ್ಕು ಜನರು ಸೇರಿಸಿ ಸೇರಿ ತ್ರೀ ಫಿಫ್ಟಿ ಹೊಡೆದಾರೆ, ರನ್ ರನ್ಗಳನ್ನು ಹೊಡೆದಿದ್ದಾರೆ ಅಂತ ಅಂದ್ಕೊಳ್ಳಿ. ಅದೇ ತ್ರೀ ಫಿಫ್ಟಿ ಸ್ಕೋರ್ ಎ ಟೀಮ್ನವರು ಚಾಯ್ಸ್ ಅಂದರೆ ಚು ಅವರು ತ್ರೀ ಫಿಫ್ಟಿಯನ್ನೇ ಅವರು ವಿನ್ನಿಂಗ್, ಅಂದರೆ ತ್ರೀ ಫಿಫ್ಟಿ ಒನ್ ಹೊಡೆದ್ರೆ ಅವರು ವಿನ್ ಆಗ್ತಾರೆ, ಓಕೆನಾ, ಎ ಟೀಮ್ನವರು. ಆದರೆ ಎ ಟೀಮ್ನಲ್ಲಿ ಏನಾದರೂ ಬಾಲಿಂಗ್ ಮಾಡಲಿಕ್ಕೆ ಇರಲ್ಲ ಅಂತಂದರೆ, ಅಂದರೆ ಬಾಲಿಂಗ್ ಮಾಡಲಿಕ್ಕೆ ಬಾಲಿಂಗ್ ಅವೈಲೇಬಲ್ ಇಲ್ಲ, ಬಾಲರ್ ಅವೈಲೇಬಲ್ ಇಲ್ಲ ಅಂತ ಅನ್ನೋ ಪಕ್ಷದಲ್ಲಿ ಈಗ ಬಿ ಟೀಮ್ ಬ್ಯಾಟಿಂಗ್ ಮಾಡ್ತಾ ಇರುತ್ತಲ್ಲ, ಅವರಿಗೆ ಫಿಫ್ಟಿ ರನ್ಸ್ ಪ್ಲಸ್ ಆಗುತ್ತೆ, ಐವತ್ತು ರನ್ಗಳು ಮಾತ್ರ ಪ್ಲಸ್ ಆಗುತ್ತೆ. ನಾವು ನೂರು ರನ್ಗಳು ಆ ರೀತಿ ಮಾಡಲ್ಲ, ಐವತ್ತು ರನ್ಗಳು ಮಾತ್ರ ಅವರಿಗೆ ಪ್ಲಸ್ ಆಗುತ್ತೆ. ಓಕೆನಾ? ಬಾಲರ್ ಅವೈಲೇಬಲ್ ಇಲ್ಲ ಅಂತ ಅನ್ನೋ ಪಕ್ಷದಲ್ಲಿ. ಇನ್ನು ಇದೇ ರೀತಿ ಅನೇಕ ರೂಲ್ಸ್ಗಳಿದ್ದಾವೆ. ನೀವು ಟೀಮ್ಗೆ ಸೇರ್ಕೊಂಡ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಈ ಒಂದು cricket hand cricket match and cricket online challenge ಈ ಒಂದು ಅಪ್ಲಿಕೇಶನ್ನಲ್ಲಿ ನಾವು ಮಾಡ್ತಾಯಿದ್ವಿ. ಓಕೆನಾ? ತಮಗೆ ಇಷ್ಟ ಇದ್ದರೆ ತಾವು ಬರ್ಬೋದು. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕಪ್ಪ ಅಂತಂದರೆ ನೀವು ನೇರವಾಗಿ ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಕಾಂಟ್ಯಾಕ್ಟ್ ನಂಬರ್ ಹೇಳಿದ್ದೀನಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಅಡ್ಮಿನ್ ಕಾಂಟ್ಯಾಕ್ಟ್ ನಂಬರ್ಗಳೆಲ್ಲ ಇರ್ತವೆ, ಅಲ್ಲಿಂದ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆ ಇಷ್ಟ ಇದೆಯೋ ಅವರು ನೇರವಾಗಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.